ಪ್ರಭು ಶ್ರೀರಾಮ ಏಕತೆಯ ಸಂಕೇತ, ಮರ್ಯಾದೆ ಪುರುಷ ಶ್ರೀರಾಮನ ದೇವಸ್ಥಾನ ಇಂದು ವಿಜೃಂಭಣೆಯಿಂದ ಉದ್ಘಾಟನೆಗೊಳ್ಳುತ್ತಿರುವುದು ಸಮಸ್ತ ಹಿಂದೂ ಬಾಂಧವರ ಹೆಮ್ಮೆಯ ವಿಷಯ. ಇಡೀ ದೇಶವೇ ಒಂದು ರಾಷ್ಟ್ರದ ಹಬ್ಬದಂತೆ ತಮ್ಮ ತಮ್ಮ ಮನೆ, ಗಲ್ಲಿ, ದೇವಸ್ಥಾನ ಸೇರಿದಂತೆ ಎಲ್ಲಾ ಕಡೆ ಪ್ರಭು ಶ್ರೀರಾಮನ ಫೋಟೋ ಪೂಜೆ ಹಾಗೂ ಪ್ರಸಾದದ ವ್ಯವಸ್ಥೆ ಮಾಡಿರುವುದು ಏಕತೆಯ ಸಂಕೇತವಾಗಿದೆ ಎಂದು ಕರಸೇವಕ ಶಿವಪ್ರಸನ್ನ ಹಿರೇಮಠ ಅವರು ಹೇಳಿದರು. ಅವರು ಪಟ್ಟಣದ ಆರ್ಎಸ್ಪಿ ಸಭಾಭವನದಲ್ಲಿ ಮುಖಂಡ ರವಿ ಪೂಜಾರಿ ಅವರು ಹಮ್ಮಿಕೊಂಡ ಪ್ರಭು ಶ್ರೀರಾಮನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಅನಂತರ ಮುಖಂಡ ರವಿ ಪೂಜಾರಿ ಅವರು ಮಾತನಾಡಿ, ಸುಮಾರು ಐದುನೂರು ವರ್ಷಗಳ ದಾಸ್ಯದಿಂದ ಮುಕ್ತಿಗೊಂಡ ದಿನವಾಗಿದೆ. ಲಕ್ಷಾಂತರ ಕರಸೇವಕರ ಪ್ರಾಣ ಬಲಿದಾನದ ಪ್ರತೀಕವಾಗಿ ಇಂದು ಭಾರತೀಯರು ಹೆಮ್ಮೆಯಿಂದ ಶ್ರೀರಾಮ ದೇವಸ್ಥಾನ ನಿರ್ಮಾಣ ಮಾಡಿ ಹೆಮ್ಮೆ ಪಡುವ ದಿನವಾಗಿದೆ. ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ಇರೋಣ ಎಂದರು. ಅನಂತರ ಹಿರಿಯ ಸಾಹಿತಿ ಅಪ್ಪಾಸಾಬ ಅಲಿಬಾದಿ ಹಾಗೂ ಅಥಣಿ ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂತೋಷ ಬಡಕಂಬಿ ಮಾತನಾಡಿದರು. ಈ ವೇಳೆ ಎಸ್ಟಿ ಪಾಟೀಲ್, ವಿಠಲ್ ಮೋರೆ, ಮಂಜುನಾಥ್ ಯಕ್ಕುಂಡಿ, ಶಿವಾನಂದ್ ಹುನ್ನೂರ್, ಪ್ರಶಾಂತ್ ಚೌಗಲ, ರಮೇಶ್ ತಂಗಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ರಾಮನ ಜಪ ಮಾಡ್ತಾ ಬಹಳ ಭಕ್ತಿಪೂರ್ವಕವಾಗಿ ರಾಮಾಯಣ ಮಹಾಭಾರತವನ್ನ ನಾವು ಸಣ್ಣವರಿದ್ದಾಗ ಎಲ್ಲಾನು ನೋಡಿದ್ದೀವಿ. ಆದ್ರೆ ಅಷ್ಟೊಂದು ನಮಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಬಹಳ ದೊಡ್ಡ ಇತಿಹಾಸ ಐತಿ. ಐನೂರ ಐವತ್ತು ವರ್ಷದ ಇತಿಹಾಸ ನಾವು ನಮ್ಮ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಅದು ತಿಳ್ಕೊಳ್ಳಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಇತಿಹಾಸ. ಇದಕ್ಕೆ ಅನೇಕ ಕರಸೇವಕರಾಗಿರ್ಬೋದು, ಅನೇಕ ಮುಖಂಜಿ ವಹಿಸಿರ್ತಕ್ಕಂಥ ಪ್ರಮುಖರಾಗಿರ್ಬೋದು, ಅವರನ್ನ ನಾನು ಭಕ್ತಿಪೂರ್ವಕವಾಗಿ ಇವತ್ತು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಮ್ಮೆಲ್ಲರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಶ್ರೀರಾಮಚಂದ್ರನ ಆದರ್ಶ ಪುರುಷಗಳನ್ನ ಆಗ ನಾವು ಆಗ್ಬೇಕಾದ್ರ ನಮ್ಮಲ್ಲಿ ಆ ಮೌಲ್ಯಗಳನ್ನ ಒಂದು ಹತ್ತು ಪರ್ಸೆಂಟ್ ಆಗಲಿ ನಾವು ಅಳವಡಿಸಂದ್ರ ನಾವು ಕೂಡ ಈ ಸಮಾಜಕ್ಕೆ ಒಂದು ಮಾದರಿಯ ಆಗಿ, ಒಂದು ಒಳ್ಳೆ ನಾಯಕನಾಗಿ, ಒಂದು ನಾಯಕಿಯಾಗಿ, ಒಂದು ಮಾತೆಯಾಗಿ ಒಂದು ಸಮಾಜಕ್ಕೆ ನಾವು ಕೊಡುಗೆಯನ್ನ ಕೊಡ್ಲಿಕ್ಕೆ ಆಗುತ್ತೆ.
ಯಾರೂ ಇಲ್ಲ. ದೇ- ಈ ಗುಡಿ ಕಟ್ಟಬೇಕಾದ್ರೆ ಐದ್ನೂರ ಐವತ್ತು ವರ್ಷ ಎಷ್ಟು ಜನ, ಎಷ್ಟು ತಲೆಮಾರಿಗಳ ಸ- ಜನ ಅವರ ಪ್ರಾಣ ತ್ಯಾಗ ಮಾಡ್ಯಾರು, ಕರೆಸಬೇಕಿರ್ಬೋದು, ಏನೋ ಕಳ್ಕೊಂಡ್ರು. ನಮಗ ಈ ಪ- ಪ್ರಭು ರಾಮ್ ರಾಮನ ಅವ್ರನ್ನ ನೋಡೋ ಭಾಗ್ಯ ಅಥವಾ ಪ್ರಾಣ ಪ್ರತಿಷ್ಠಾನ ಮಾಡುವಂತ ನೋಡುವ ನಮ್ಮ ಕಣ್ಣಿಗೆ ಸಿಕ್ಕಿದ್ದ ಅವಕಾಶ ಅದ್ಭುತ ಅನ್ನೋ ಮಾತನ್ನ ಈ ಸಮಯದಲ್ಲಿ.
ಜೈ ಶಿವಾಜಿ, ಜೈ ಶಿವಾಜಿ.